Hi, Nirmala Hosmani ಕಿಚನ್ಗೆ ಸ್ವಾಗತ. ಇವತ್ತು ಒಂದು ಕಟ್ಲೆಟ್ ಮಾಡಿ ತೋರ್ಸಾಕತ್ತೀನಿ ನಿಮಗೆ. ಆ ಕಟ್ಲೆಟಿಗೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ಇವು ಹಸಿರ ವಟಾಣಿ ಈಗ ಬರ್ತಾವಲ್ಲ, ಸೀಸನ್ ಐತಿ. ಇವನ್ನ ನಾ ಏನು ಮಾಡೇನಂದ್ರೆ ಒಂದು ಕುಕ್ಕರ್ ಸೀಟಿ ಮಾಡಿದ್ದೇನೆ, ಒಂದು ಸೀಟಿ ಮಾಡಿದ್ದೇನೆ. ಹಿಂಗೆ ಮೆತ್ತಗೆ ಆಗ್ಯಾವ ಇವು. ಮತ್ತು ಕುಕ್ಕರ್ ಮಾಡೋದು ನಿಮಗೆ ತೋರಿಸಿಲ್ಲ. ಒಂದು ಸೀಟಿ ಮಾತ್ರ ಮಾಡ್ಕೋಬೇಕು, ಯಾಕಂದ್ರೆ ಈಗ ಸೀಸನ್ ಮುಗ್ಯಾಕೆ ಬಂದೈತಲ್ಲ, ಅವು ಒಂದು ಸ್ವಲ್ಪ ಬಿರುಸಿರ್ತಾವೆ, ಅದಕ್ಕೆ ಒಂದು ಸೀಟಿ ಮಾಡ್ಕೋಬೇಕು. ಅದರಿಂದ ನಾ ಕಟ್ಲೆಟ್ ಮಾಡಿ ತೋರ್ಸತ್ತಾನೆ. ಇದು ಒಂದು ಬೌಲ್ ಹಸಿರು ವಟಾಣಿ ಅದಾವೆ, ಮತ್ತು ಬ್ಲ್ಯಾಕ್ ಪೆಪ್ಪರ್ ಕರಿಮೆಣಸಿನ ಪುಡಿ ಐತಿ, ಜೀರಿಗೆ ಪುಡಿ ಐತಿ, ಧನಿಯಾ ಪುಡಿ ಐತಿ, ರುಚಿಗೆ ತಕ್ಕಷ್ಟು ಉಪ್ಪು ಐತಿ, ಜೀರಿಗೆ ಐತಿ, ಅರ್ಶಿನ ಪುಡಿ ಐತಿ, ಒಣ ಖಾರದ ಪುಡಿ ಐತಿ, ಬಿಳಿ ಎಳ್ಳು ಒಂದು ಎರಡು ಸ್ಪೂನ್ ಇಟ್ಕೊಂಡೇನಿ, ಅಜ್ವಾನ್ ಒಂದು ಸ್ಪೂನ್ ಇಟ್ಕೊಂಡೇನಿ, ಒಂದು ನಾಲ್ಕೈದು ಚಮಚದಷ್ಟು ಕಡ್ಲಿ ಹಿಟ್ಟು ಜುನ್ಕ ಮಾಡ್ತೀವಲ್ಲ ಕಡ್ಲಿ ಹಿಟ್ಟು ಇಟ್ಕೊಂಡೇನಿ, ಅಕ್ಕಿ ಹಿಟ್ಟು ಒಂದು ಎರಡು ಸ್ಪೂನ್ ಇಟ್ಕೊಂಡೇನಿ, ಮತ್ತು ಇದು ಹಸಿ ಶುಂಠಿ ಸಣ್ಣಗೆ ಪೀಸ್ ಮಾಡಿ ಇಟ್ಕೊಂಡೇನಿ, ಬೆಳ್ಳುಳ್ಳಿನೂ ಸಣ್ಣಗೆ ಪೀಸ್ ಮಾಡಿ ಇಟ್ಕೊಂಡೇನಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಎರಡು ಪೀಸ್ಗಳು ಮಾಡಿ ಇಟ್ಕೊಂಡೇನಿ, ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡೇನಿ, ಹಸಿ ಮೆಣಸಿನ್ಕಾಯಿ ನಾಲ್ಕು ಸಣ್ಣಗೆ ಹೆಂಚಿಟ್ಕೊಂಡೇನಿ, ಸ್ವಲ್ಪ ಕರಿಬೇವು ಇಟ್ಕೊಂಡೇನಿ, ಮತ್ತು ಉಳ್ಳಾಗಡ್ಡಿ ಎರಡು ಸಣ್ಣಗೆ ಹೆಂಚಿಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಇವ ಕುದಿಸಿದ ವಟಾಣಿ ಇದ್ರಾಗ ಸುರುತ್ತೇನೆ. ಮತ್ತು ಇದು ಪಾವು ಭಾಜಿ ಮಾಡೋದು ಇರ್ತೈತಲ್ಲ, ಅದರಲ್ಲೇ ಒಂದು ಸ್ವಲ್ಪ ಇವನ್ನ ಇದನ್ನು ಮಾಡ್ಕೋಬೇಕು, ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಮ್ಯಾಶ್ ಮಾಡ್ಕೋಬೇಕು. ಮಿಕ್ಸರ್ದಾಗದು ಹಾಕಬಾರ್ದು, ಮಿಕ್ಸರ್ದಾಗ ಹಾಕಿದ್ರೆ ಭಾಳ ಪೇಸ್ಟ್ ಆಗಿಬಿಡ್ತೈತದ. ಹಿಂಗೊಂದು ಸ್ವಲ್ಪ ದಪ್ಪನ ಇರಬೇಕದು. ನೋಡಿ, ಮಾಡಿದ್ದೇನೆ ನಾನು. ಅಲ್ಲೊಂದು ಇಲ್ಲೊಂದು ಕಾಳು ಇದ್ರೂ ಸ್ವಲ್ಪ ಕೈಲೇ ಇದನ್ನು ಮಾಡ್ಕೋಬೇಕು, ಕಿವುಚ್ಕೋಬೇಕು. ಮತ್ತು ಈಗ ಅದಕ್ಕೆ ಸಾಮಾನು ಹಾಕ್ತೇನೆ ಏನೇನು ಬೇಕನ್ನೋದು. ನೋಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಪುಡಿ ಅರ್ಧ ಅರ್ಧ ಸ್ಪೂನ್ ಐತಿ ಹಾಕಾಕತ್ತೇನಿ. ಜೀರಿಗೆ ಈ ಸ್ಪೂನ್ಲೆ ಒಂದು ಸ್ಪೂನ್ ಹಾಕಾಕತ್ತೇನಿ. ಮತ್ತು ಇವು ಬಿಳಿ ಎಳ್ಳ, ಬಿಳಿ ಎಳ್ಳ ಎರಡು ಸ್ಪೂನ್ ಅದಾವೆ ಹಾಕತ್ತೇನಿ. ಇದು ಅಜ್ವಾನ ಒಂದು ಸ್ಪೂನ್ ಐತಿ, ಕೈಲೇ ಹಿಂಗೆ ಒಂದು ಸ್ವಲ್ಪ ತಿಕ್ಕಿ ಹಾಕಬೇಕು. ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕೇನಿ. ಒಣ ಖಾರ ಪುಡಿ ಹ್ಞೂ ಈ ಸ್ಪೂನ್ಲೆ ಎರಡು ಸ್ಪೂನ್ ಹಾಕೇನಿ, ಸ್ವಲ್ಪ ಖಾರ ಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಒಂದು ಸ್ವಲ್ಪ ಕೈಲೇ ನೋಡಿ ಹಾಕಬೇಕು, ಸಣ್ಣ ಉಪ್ಪು.
ಈಗ ಇದ್ರಾಗ ಇದೇನೆಲ್ಲ ಹೇಳೇನಲ್ಲ ನಿಮಗೆ ಅಷ್ಟು ಹಾಕ್ತೇನೆ. ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಇದ್ದು ಹಾಕಾಕತ್ತೇನೆ, ಕರಿಬೇವು ಹಾಕ್ಕೇನಿ, ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು ಹೆಂಚ್ಕೊಂಡೇನಿ ಹಾಕಾಕತ್ತೇನಿ, ಈರುಳ್ಳಿ ಹಾಕ್ಕೇನಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೇನಿ, ಸ್ವಲ್ಪ ಆಮೇಲೆ ಹಾಕ್ಕೇನಿ. ಈಗ ಇದನ್ನೆಲ್ಲ ನಾ ಕೈಲೇನ ಕಲಿಸ್ಕೋತೇನೆ ಒಂದು ಸ್ವಲ್ಪ. ನೋಡಿ, ಅಕ್ಕಿ ಹಿಟ್ಟು ಎರಡು ಸ್ಪೂನ್ ಹಾಕ್ಕೇನಿ. ಈ ಸ್ಪೂನ್ಲಿ ಅಕ್ಕಿ ಹಿಟ್ಟು ಹಾಕಿದ್ರೆ ಒಂದು ಸ್ವಲ್ಪ ಕ್ರಿಸ್ಪಿ ಹಾಕಲ್ಲ, ಅದಕ್ಕೆ ಎರಡು ಸ್ಪೂನ್ ಹಾಕೇನಿ ಫುಲ್ಲ. ಮತ್ತು ಇದು ನಾಲ್ಕು ಸ್ಪೂನ ಕಡ್ಲೆ ಹಿಟ್ಟು, ಜುನ್ಕ ಮಾಡ್ತೇವಲ್ಲ ಅದು ಹಿಟ್ಟು. ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕೋತೇನೆ, ಮೂರು ನಾಲ್ಕು ನಾಲ್ಕು ಹಾಕೇನಿ. ನೋಡ್ತೇನೆ, ಬೇಕಂದ್ರೆ ಮತ್ತೊಂದು ಸ್ವಲ್ಪ ಹಾಕೋತೇನೆ. ಇನ್ನೊಂದು ಸ್ವಲ್ಪ ಎಲ್ಲ ಹಿಂಗೆ ಕಲಿಸ್ಕೋಬೇಕು. ಇನ್ನೊಂದು ಸ್ಪೂನ್ ಹಾಕ್ಕೇನಿ. ಸ್ವಲ್ಪ ನೀರು ಭಾಳ ಹಾಕಬಾರ್ದು, ಮತ್ತು ಅಳಕ್ಕೆ ಮಾಡ್ರೆ ನಿಮಗೆ ಅವು ಕಟ್ಲೆಟ್ ಬಡಿಯಾಕೆ ಬರೋಂಗಿಲ್ಲ. ಸ್ವಲ್ಪ ನೋಡಿ ಹಾಕಬೇಕು. ನೋಡಿ, ಈ ಟೈಪ್ ಆಗೈತಿದು. ಇದಕ್ಕೊಂದು ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಹಾಕ್ತೀನಿ. ನೋಡಿ, ಈ ಟೈಪ್ ಆಗೈತಿದು. ಈಗ ನಿಮಗೆ ಮಾಡೋದು ತೋರಿಸ್ತೀನಿ ನೋಡಿ. ಕಟ್ಲೆಟು ಅಂತಾರೆ, ಟಿಕ್ಕಿನೂ ಅಂತಾರೆ. ಹಾಂ ನೋಡಿ, ಮಾಡಿದ್ದೀನಿ. ಇವೆಲ್ಲ ಮಾಡ್ಕೊಂಡು ಕರಿಯೋದು ತೋರಿಸ್ತೇನೆ. ನೋಡಿ, ಗ್ಯಾಸ್ ಮೇಲೆ ಒಂದು ಸಣ್ಣ ಕಡಾಯಿ ಇಟ್ಕೊಂಡೇನಿ, ಫ್ಯಾನ್ ಅಂತಾರಲ್ಲ ಅದನ್ನು ಇಟ್ಕೊಂಡೇನಿ. ಮತ್ತು ಅದಕ್ಕೆ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದೈತಿ, ಜೋರು ಗ್ಯಾಸ್ ಇಟ್ಟು ಅದನ್ನು ಕಾಸ್ಕೋಬೇಕು ಎಣ್ಣೆ. ಆಮೇಲೆ ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿ ಅವನ್ನ ಹಾಕಬೇಕು. ಹಾಕೋದು ತೋರಿಸ್ತೀನಿ ನೋಡಿ. ನೋಡಿ, ಹೊಳೆಸಿ ಹಾಕ್ತೇನೆ.
ಸ್ವಲ್ಪ ಸಣ್ಣ ಗ್ಯಾಸ್ ಇಟ್ಕೊಂಡು ಕರಿಬೇಕು, ಕುರ್ಕುರಿ ತಕ್ಕಾವು. ನೋಡಿ, ಇವು ಕರದ್ದಾವು ತೆಗಿತೇನೆ. ಸಣ್ಣಗೆ ಒಂದು ಎರಡು ಮೂರು ಸಲ ಉಲ್ಟಾ ಸುಲ್ಟಾ ಮಾಡಬೇಕು, ಅಂದ್ರೆ ನಾವು ಒಳಗಿಂದ ಕರಿತೈತಿ. ತೆಗಿತೇನೆ. ಸಾಯಂಕಾಲ ಚಾದ ಜೊತೆ ಮಾಡಿ, ನಿಮ್ಮ ಬಿಸಿ ಪಾರ್ಟಿ ಇರ್ತೈತಿ ಆಗ ಮಾಡಿ, ಸಣ್ಣ ಬರ್ತ್ಡೇ ಪಾರ್ಟಿ ಇರ್ತೈತಿ, ಮನ್ಯಾಗಿನ ಮಂದಿಯೆಲ್ಲ ಕೂಡಿ ಮಾಡೋದು, ಆಗ ಮಾಡಿ ಹೊಸ ಟೈಪ್ ಆಕ್ಕತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೋಟೆಲ್ದಿಂದ ತರಿಸಿ ತಿನ್ನೋ ಬದಲಿ ಇದು ನಾವು ಮನ್ಯಾಗ ಮಾಡಿ ತಿನ್ನೋದು. ಸ್ವಲ್ಪ ತಿಳು ಬಡಿಬೇಕು ನೋಡಿ, ತಿಳು ಬಡದ್ರೆ ಹೀಗೆಲ್ಲ ಸಾಮಾನು ಕಾಣ್ತತಿ. ಭಾಳ ದಿಪ್ಪನು ಬಡಿಬಾರ್ದು ಅವನ್ನ ಕಟ್ಲೇಟ. ನೋಡಿ, ಹಸಿರು ವಟಾಣಿಂದ ಕಟ್ಲೆಟ್ ಮಾಡಿದ್ದೇನೆ. ನೀವು ಒಂದು ಸಲ ಮಾಡಿ ನೋಡಿ. ಅದರ ಜೊತೆ ನಾನು ಕೊಬ್ಬರಿ ಚಟ್ನಿ, ನೀವು ವಡಾಕ ಮತ್ತು ಇಡ್ಲಿಗೆ ಮಾಡ್ತಾರಲ್ಲ ಆ ಚಟ್ನಿ ಮಾಡಿದ್ದೇನೆ. ಮತ್ತು ಇದ್ರ ಜೊತೆ ನೀವು ಬೇಕಾದ್ರೆ ಟೊಮ್ಯಾಟೊ ಸಾಸನ್ನು ಹಚ್ಕೊಂಡು ತಿನ್ಬೋದು, ಪುದೀನ ಚಟ್ನಿನೂ ಹಚ್ಕೊಂಡು ತಿನ್ಬೋದು. ನಿಮಗೆ ಅನುಕೂಲ ಹೆಂಗೆ ಆಕ್ಕತಿ ಹಂಗೆ ಮಾಡ್ಕೊಳ್ಳಿ. ನಾ ಅದ್ರ ಜೊತೆ ನನಗೆ ಕೊಬ್ಬರಿ ಚಟ್ನಿ ಬೇಕಾಗೈತೆ ಅಂದ ಕೂಡಲೇ ಕೊಬ್ಬರಿ ಚಟ್ನಿ ಮಾಡ್ಕೊಂಡೇನಿ. ನೋಡಿ, ಒಂದು ಇಟ್ಟು ಕಟ್ ಮಾಡಿ ತೋರಿಸ್ತೇನೆ. ಭಾಳ ಪಳ್ಳಾಗ್ಯಾವ, ಕುಸ್ಕುಸಿತಾಗ್ಯಾವ. ನೋಡಿ ಎಷ್ಟು ಮಸ್ತಾಗ್ಯಾವ, ಒಳಗೆ ಗ್ರೀನ್ ಗ್ರೀನ್ ಕಾಣಕತ್ತೈತಿ. ನನಗೆ ಎಷ್ಟು ಬೇಕಷ್ಟು ನೋಡಿ ಮಾಡ್ಕೊಂಡೇನಿ ನಾನು. ನಿಮಗೆ ನೋಡಿ ಹೆಂಗಾಗೈತಿ ನೋಡಿ, ಸ್ವಲ್ಪ ಎದ್ಕೊಂತೀನಿ ತೋರಿಸ್ತೀನಿ. ಸುಡಾತಾವು ನೋಡಿ, ಸೌಂಡ್ ಕೇಳಿ ಭಾಳ ಚಲೋ ಆಗ್ಯಾವ. ಹ್ಞೂ, ನೀವು ಸಾಯಂಕಾಲ ಚಾದ ಜೊತೆ ಮಾಡ್ಕೊತೀನಿ. ಹಸಿರು ಬಟಾಣಿ ಕಟ್ಲೇಟಕ್ಕೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.